ಚೆನ್ನಮ್ಮನ ಕಿತ್ತೂರಿನಲ್ಲಿ ಪಿಕೆಪಿಎಸ್ ಆಡಳಿತ ಮಂಡಳಿಯ ವಿರುದ್ಧ ಗಂಭೀರ ಆರೋಪ ನಡೆದಿತ್ತು. ಇಂದು ಮತ್ತೆ ಸುದ್ದಿಗೋಷ್ಠಿ ನಡೆಸಿದ ಆಡಳಿತ ಕೆಲವು ಸದಸ್ಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಏನು ಹೇಳ್ತಾ ಇದ್ದಾರೆ ನೋಡೋಣ ಬನ್ನಿ.
ಏಯ್, ಹೆಗಲ ಮೇಲೆ ಕೈ ಹೆಗಲ ಮೇಲೆ ಕೈ ಹಾಕ್ಬೇಡ ಅಂತ ಇನ್ನ.
ಈ ಕ್ಷಮಾ ಮಾತದು ಏನಿಲ್ಲ ಇಲ್ಲ ನಮ್ ಕಡೆ ಈ ಸಲ. ಈ ಕ್ಷಮಾ ಮಾತದು ಏನಿಲ್ಲ ಮಾತದು ಏನಿಲ್ಲ ಬಂದಿರಬಾರ್ದವ್ರ ಹಂಗ ಈ ಕಡೆ ಸೊಸೈಟಿ ಅಂದ್ರ ಅಯ್ಯೋ ಅಪ್ಪ ಅನ್ಬೇಕ ಅವ್ರ, ಹಂಗ ಮಾಡೇ ಕೈ ಬಿಡ್ತಾರೆ.
ಚಿಕ್ಕನಗೌಡ್ರು, ಸಂಜೀವ ಕುಮಾರ್, ಎಚ್ ಬಬಲಿ, ವಿರೂಪಾಕ್ಷಪ್ಪ ಶ್ರೀ ಮಾರಿಹಾಳ್, ರುದ್ರಪ್ಪ ಬಾ ಸರ್ದಾರ್, ನಿಂಗಪ್ಪ ಚ ಮಾಟುಳ್ಳಿ, ನಿಂಗಪ್ಪ ಶೇ ಬಬಲಿ, ಕಲ್ಲಪ್ಪ ಭೀಮರಾಣಿ, ಮಂಜುನಾಥ್ ಗಂಗಪ್ಪನವರ್, ಸತೀಶ್ ಬ ಲಂಗೋಟಿ, ಬಾಳಪ್ಪ ಎ ಚವಾಣ್, ಶಿವಾನಂದ್ ಬಬಲಿ, ಬಸವರಾಜ್ ಬ ದೊಡ್ವಾಡ್, ಗಿರಿ ಮೊ ಗೋಸಾವಿ, ರಾಮಕೃಷ್ಣ ಮ ಗಂಗಪ್ಪನವರ್, ಲಕ್ಷ್ಮಣ್ ಬ ಎಮ್ಮಿ, ಮಡಿವಾಳಯ್ಯ ಶಹಾಪುರ್ ಮಠ, ಗುರುಸಿದ್ದಯ್ಯ ಹಿರೇಮಠ್ ಈ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ರು.
ಇದ್ರ ಯಾರು ಭ್ರಷ್ಟಾಚಾರ ಮಾಡಿದಾರಲ್ಲ ಅವ್ರು ಬಂದ ಇದ್ರದ್ದು ನಷ್ಟ ತುಂಬಬೇಕು ಒಂದು. ಮತ್ತ ಇಲ್ಲಿ ಇದ್ದಂತ ಕುರ್ಚಿಗಳು ಸದ್ಯಕ್ಕೆ ಒಂದ್ ಮನೆಗೆ ಹೋಗಿದಾರಂತ. ಅಷ್ಟು ಇವ್ರಿಗೇನ ಕುರ್ಚಿ ಮನಿಗೆ ಹೋಗಿದಷ್ಟು ಸೊಸೈಟಿ ಇದಾಗೈತೆ, ರೈತರಿಗೆ ಯಾಕೆ ಇವ್ರು ಹೇಳಿಲ್ಲ? ಮತ್ತ ಇದ್ದಂತವ್ರು ಇಲ್ಲಿ ಅವ್ರಿಗೆ ಹೇಳ್ಬೇಕು, ಇಲ್ಲಿ ಇರ್ತಾರಲ್ಲ ಮೆಂಬರ್ ಅವ್ರಿಗೆ ಹೇಳ್ಬೇಕು. ಆ ಒಂದು ಅದನ್ನ ಮೀಟಿಂಗ್ ದಾಗ ಪಾಸ್ ಮಾಡ್ತಾರ, ಕುರ್ಚಿ ಇರ್ಬೇಕು. ಅದನ್ನ ಬಿಟ್ಟ ತಮಗ್ ಬೇಕಾದಂಗ ಕುರ್ಚಿ ಕುರ್ಚಿ ಆಯ್ತು, ಮತ್ತೆ ಇಲ್ಲಿದಂತ ಅಲ್ಲಿ ಹೊರಗಡೆ ಇದ್ದಂತ ಗಿಡದ ಕಾಯಿ ಆಯ್ತು, ಮತ್ತೆ ಇಂಥದೆಲ್ಲ ಒಯ್ತಾರ ಅಂತಂದ್ರ ಅದನ್ನ ಮಾಡೋದ್ಕಿಂತ ಇವ್ರು ಕುಡುಗ್ ಮಾಡೋದು ಚಲೋ ಆಗ್ತೈತಿ. ಆ ಮತ್ತ ಇಲ್ಲಿ ಇದ್ದಂತ ಒಂದು ಪಾಟ್ ಇತ್ತಂತ ಗುಡ, ಅದನ್ನು ಸದ್ಯಕ್ಕೆ ತಗೊಂಡ್ ಹೋಗಿದಾರಂತ. ಮತ್ತ ಅಷ್ಟು ಗತಿ ಇಲ್ಲ ಅಂತಂದ್ರ ಇಲ್ಲಿ ಯಾಕೆ ಇರ್ಬೇಕು? ರಾಜೀನಾಮೆ ಕೊಟ್ಟಾರ ಮನ್ಯಾಗ ಇರ್ಬೇಕು ಆರಾಮ. ಈಗ ನಾವ್ ಮನಿ ಕೇಳಾಕ ಅವ್ರ ಏನಂತಾರು, ಏ ಇಲ್ಲ ನಮಗ ಉತ್ತರ ಕೊಡಾಕಿಲ್ಲ ಅಂತ ಹೇಳಿ ಇಳಸ್ಕಾರ ಹೋಗ್ತಾರ ಕೆಳಗೆ. ಇಳಸ್ಕಾರ ಹೋಗೋದ್ರೆ ಇಲ್ಲಿಂದ ಅದನ್ನ ರಾಜೀನಾಮೆ ಕೊಟ್ಟು ಹೋಗುದು ಚಲೋ ಅಂತ ನಮ್ಮ ಅನಿಸಿಕೆ ಅನ್ಸುತ್ತೆ.
ಏನ್ ಹೇಳೋದಂದ್ರ ಇವ್ರು ತಿನ್ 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 ತಮ್ಮ ಮನಿಗ್ ಹೋಗತಾರು. ಈಗ ಹೇಳ್ಬೇಕಂದ್ರ ಈ ಕ್ಷಮಾ ಮಾತದು ಏನ್ ಇಲ್ಲ ಇಲ್ಲ ನಮ್ ಕಡೆ ಈ ಸಲ. ಈ ಕ್ಷಮಾ ಮಾತದು ಏನ್ ಇಲ್ಲ ಇಲ್ಲ ನಮ್ ಕಡೆ ಈ ಸಲ. ಉಗ್ರವಾದ ಹೋರಾಟನ ಮಾಡ್ತೇವು. ಯಾವ ತಿಂದಲ್ಲ ಅವನ್ನ ತಪ್ಪಿತಸ್ಥನ್ ಬಿಡೋದನೇ ಇಲ್ಲ. ಈ ಸಲ ಮಾತ್ರ ಅವನ್ನ ಮನಿಗ್ ಹಚ್ಚ ಕೈ ಬಿಡ್ತೇವ. ಅವನ್ನ ನಾವ್ ಕೈ ಹಾಕಿರ್ತಿಲ್ಲ, ಈ ಕೈ ಹಾಕಿದೆವು. ಇನ್ ನಾವು ಒಟ್ಟ ಅದನ್ನ ಗಂಭೀರ ಆರೋಪ ಮಾಡಿ ಕಾಸ ಒಟ್ಟ ಇನ್ನೊಮ್ಮೆ ಎಲ್ಲಿ ಎಲೆಕ್ಷನ್ ನಿಂತಿರ್ಬಾರ್ದು ಅವ್ರ, ಇನ್ನೊಂದ್ ಸೊಸೈಟಿ ಕಡೆ ಬಂದಿರ್ಬಾರ್ದು ಅವ್ರ. ಹಂಗ ಈ ಕಡೆ ಸೊಸೈಟಿ ಅಂದ್ರ ಅಯ್ಯೋ ಅಪ್ಪ ಅನ್ಬೇಕ ಅವ್ರ, ಹಂಗ್ ಮಾಡೇ ಕೈ ಬಿಡ್ತೇವೆ ಅವ್ರು.
ಚೇರ್ಮನ್ರು ಸೆಕ್ರೆಟರಿ ಅವರು ಇದ್ದಾಗೂ ನಾವು ಇಲ್ಲಿದ್ದೇವೆ. ಸಂಗ್ ಸಂಗೋಜಿ ಡಾಕ್ಟರ್ ಇದ್ದಾಗ ಹೋದೆವು, ಗುಲಾಬ್ ಚರ್ಚ್ ಇದ್ದಾಗ ಹೋದೆವು, ಹಂಚಿಮನಿ ಸಾವ್ಕಾರ ಇದ್ದಾಗ ಹೋದೆವು. ಆದ್ರೆ ಇಂಥ ಅವ್ಯವಹಾರಗಳು ಆಗಿದ್ದಿಲ್ಲ. ಈಗ ಆಗಿದಾವ. ಈಗ ಯಾಕೆ ಆಗಿದಾವ ಅದು ಗೊತ್ತಾಗಿಲ್ಲ ನಮಗೆ. ಏನು ಗೊತ್ತಾಗುಲ್ಲ, ನಾವು ಏನು ಮಾಡ್ತೇವೆ, ರೈತರು ಮೀಟಿಂಗ್ ಬಂದಾಗ ಅಷ್ಟೇ ಬರ್ತೇವೆ, ಉಳಿದಿದ್ದು ಬರುದಿಲ್ಲ.
ಅಂದ್ರೆ ನಿಮಗೆ ಈ ಈಗ ಆಗಿದ ಘಟನೆ ಏನು ಗೊತ್ತಿಲ್ಲ?
ಏನೂ ಗೊತ್ತಿಲ್ಲ.
ಇಲ್ಲಿ ನೀವು ಮೊನ್ನೆ ಬಾಡಿ ಮೀಟಿಂಗ್ ಬಂದಾಗ ಗೊತ್ತು?
ಇಲ್ಲ, ಹಾಂ, ಬಾಡಿ ಜನರಲ್ ಬಾಡಿ ಮೀಟಿಂಗ್ ಬಂದಾಗ ಗೊತ್ತಾಗಿದೆ.
ಮುಂದೆ ನಿಮ್ದು ಹಿರಿಯರಾಗಿ, ಒಬ್ಬ ಹಿಂದಿನ ಹಿರಿಯರಾಗಿ ನಿಮ್ದು ಏನು ಇದು ಮುಂದಿನ ಕ್ರಮ?
ಮುಂದಿನ ಕ್ರಮ ಅಂದ್ರೆ ಅವ್ರನ್ನ ತಪ್ಪು ಮಾಡಿದ್ರೆ ಅವ್ರನ್ನ ಎಳ್ಸೋದು, ಬೇರೆ ಅವ್ರನ್ನ ಆರಿಸ್ಕೊಂಡು ಬಿಡೋದು.
ಬಂದ್ರ ಕರೆದ್ರು, ನಮ್ಮ ಅಗದಿ ಆತ್ಮೀಯತೆ ಇದ್ದಾದ್ರು ಕರೆದ್ರ ಬಾ ಇಂದ್ರ. ಹೋ ನೀ ಹೋದ್ ಕೂಡಲೇ ನಾ ಏನ್ ಮಾಡಿದ್ವು, ಮತ್ತಿಬ್ಬರು ಬಂದ್ರು ಅಣ್ಣ, ಇಬ್ಬರು ಬಂದ್ರು. ಏಯ್, ಹೆಗಲ ಮೇಲೆ ಕೈ ಹೆಗಲ ಮೇಲೆ ಕೈ ಹಾಕ್ಬೇಡ ಅಂತ ಇನ್ನ.
ಇದ ಭಾಷೆದಾಗ ಮಾತಾಡಿನ.
ಹ್ಮ್ ಹ್ಮ್ ಹ್ಮ್. ಅಲ್ಲಲ್ಲ, ಈಗ ಏನ್ ನಿಮ್ಗೆ ಜೀವ ಬೆದರಿಕೆ ಅಂತ ಏನಾರ ನಿಮ್ಗೆ ಹಂಗೆ ಏನಾರ ನಿಮ್ಗೆ?
ಹ್ಮ್ ನನಗೆ ಜೀವನದ ಬಗ್ಗೆ ಬಂದಿರ್ತು. ಅಷ್ಟೊತ್ತಿಗೆ ಫೋನ್ ನಾ ಮನ್ಯಾನವ್ರು ಫೋನ್ ಹಚ್ಚಿರ, ಎಲ್ಲ ರೆಡಿ ಮಾಡಿ ಇನ್ನ.
ಅಲ್ಲ, ನಿಮ್ಗೆ ಸ್ಟಾರ್ಟಿಂಗ್ ಏನಂತ ಕರೆದ್ರು ಅವರು?
ಏ ಇಲ್ಲೇ ಕೆಲಸ, ಇಲ್ಲೇ ಕೆಲಸ ಐತಿ ಬಾ, ವಿಧಾನಸಭಾದಕ್ಕ ಕರ್ಕೊಂಡ್ ಹೋದ್ರ ಅವ್ರು.
ಎಲ್ಲೋ ಹೋಗ್ ಹ್ಮ್ ಹ್ಮ್. ಹೋದ್ ಹೋದ ತಕ್ಷಣ ಏನ್ ಹೇಳಿದ್ರು?
ಏನ್ ಬಂದ್ರು, ಆ ಕಡೆ ಎರಡ್ ಗಾಡಿ ಬಂದು, ಈ ಕಡೆ ಒಂದ್ ಗಾಡಿ ಗಾಡಿ ಬಂದು, ಹೇಯ್ ನಮ್ಮ ಹೆಸರು ಯಾಕೆ ಇದನ್, ನೀವು ನನ್ನ ಹೆಸರು ಯಾಕೆ ಅಂದ, ನಾನು ಯಾವ ಶೂನ್ಯ ಬಿಡಿ ಇದ ಮಾತಾ ಭಾಷೆದಾಗ ಮಾತಾಡೀನಿ.
ಹ್ಮ್ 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 ಹ್ಮ್. ಒಟ್ಟು ನಿಮ್ಗೆ ಒಟ್ಟ ಅವ್ರ ನಿಮಗೆ ಏನ್ ಭಯ ಇದೆ ಅವ್ರಿಂತ್ರ ಮುಂದೆ?
ಭಯ ಆಯ್ತು, ಭಯ ಆಯ್ತು,
ಅಂದ್ರೆ ಯಾವಾಗ ಏನ್ ಬೇಕಾದ್ರೂ ಮಾಡ್ಬೋದು ಅಂತ.
ಮಾಡ್ಬೋದು, ನಂಗೆ ಗ್ಯಾರಂಟಿ ಐತೆ. ಅದಕ್ಕೆ ನಿಮ್ಗೆ ಎಲ್ಲಾರನ್ನ ನಿಮ್ಮ ಸಮೀಪ ಬಿಡ್ಕೋತಣ್ಣ.
ಓಕೆ ಓಕೆ ಒಟ್ಟು ನಿಮ್ಗೆ ರಕ್ಷಣೆ ಬೇಕು, ಪೊಲೀಸ್ ರಕ್ಷಣೆ ಬೇಕಂದ್ರೆ ಒಟ್ಟು ಏನಿ ಸೊಸೈಟಿ ರಕ್ಷಣೆ ಬೇಕು, ಪೊಲೀಸ್ ಬೇಕೋ, ಇಲ್ಲಿ ಇಲ್ಲಿ ಸೊಸೈಟಿ ಮೆಂಬರ್ಗಳ ರಕ್ಷಣೆ ಬೇಕು.
ಹ್ಮ್ ಹ್ಮ್ ನಮ್ದು ಸಿಬ್ಬಂದಿಯವರು ನಮ್ಗೆ ಅಂಗಡಿ ನಾವು ಒಳ್ಳೆಯವರು.
ಹ್ಮ್ ಹ್ಮ್. ಒಟ್ಟು ಒಟ್ಟು ಒಟ್ಟಿನಲ್ಲಿ ನಿಮ್ಗೆ ರಕ್ಷಣೆ ಬೇಕು.
ಹಾ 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 ಆಯ್ತು ಆಯ್ತು.
ಒಟ್ಟು ಅವ್ರಿಗೆ ಜೀವ ಬೆದರಿಕೆ ಇದೆ ನಿಮ್ಮ. ಓಕೆ, ತಮ್ಮ ಹೆಸರು?
ಅಶೋಕ್ ಪುಂಡ್ಲಿಕಪ್ಪ ಬಡಿಗೇರ್,
ಅವ್ರ ಕರ್ಕೊಂಡು ಹೋದವ್ರು ಯಾರ್ಯಾರು?
ಬ ರಾಜು ಬಾವಣ್ಣವ್ರು, ಗೌಡೆಯವ್ರು, ತೇಗೂರು ಈರಪ್ಪಣ್ಣ,
ಹ್ಮ್ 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 ಇನ್ನೊಬ್ರು ಯಾರು?
ತೇಗೂರು ಈರಪ್ಪ, ಮೂರ್ ಮಂದಿ.
ಮೂರ ಮಂದಿ ಇರ್ತಾರೆ.
ಹ್ಮ್.
ನಿನ್ನೆ ನಮ್ಮ ಸೊಸೈಟಿ ಬೋರ್ಡ್ ಮೀಟಿಂಗ್ ಇತ್ತು. ಅಲ್ಲೇ ರೈತರು ಆಡಳಿತ ಮಂಡ ಮಂಡಳಿಯವ್ರನ್ನ ಒಂದಷ್ಟ ಪ್ರಶ್ನೆ ಕೇಳಿದ್ರು. ಅಲ್ಲೇ ನಮ್ಮ ಆಡಳಿತ ಮಂಡಳಿಯವರು ಸಮರ್ಪಕವಾಗಿ ಉತ್ತರ ನೀಡಲಿಲ್ಲ. ಒಂದಷ್ಟು ನಮ್ಮ ಡೈರೆಕ್ಟರ್ಗಳ ಮೇಲೆ ಇವ್ರ ಮೇಲೆ ಭ್ರಷ್ಟಾಚಾರ ಆರೋಪ ಮಾಡಿದ್ರು. ಆದ್ರೆ ಅದಕ್ಕ ಸರಿಯಾದ ಸ್ಪಷ್ಟನೆ ಯಾರೂ ಕೊಡ್ಲಿಲ್ಲ. ಒಂದಷ್ಟು ಮಂದಿ ನಡುವನ್ನ ಬಿಟ್ಟು ಎದ್ದು ಹೋದ್ರು. ಆಮೇಲೆ ಅದು ರೈತರಿಗೆ ಸಮರ್ಪಕ ಉತ್ತರ ಕೊಡೋದಿಕ್ಕ ಅವರು ಸೊಸೈಟಿ ಕಿಲಿ ಹಾಕಾಕ್ ನಿಂತರು ರೈತರು. ಅವಾಗ ನಾವು ಇನ್ನ ಈ ಸೊಸೈಟಿ ಉಳಿಸ್ಬೇಕು, ಹಂಗೆಲ್ಲ ಕಿಲಿ ಹಾಕ್ಬೇಡ್ರಿ, ರೈತರಿಗೆ ತ್ರಾಸ ಆಕತಿ ಅಂತೇಳಿ ಒಂದ್ ನಾಲ್ಕೈದು ಮಂದಿ ಡೈರೆಕ್ಟ್ರು ನಾವ್ ಏನಾರ ಡಿಸೈಡ್ ಮಾಡ್ತೇವೆ, ಅವ್ರ ಜೋಡಿ ಮಾತಾಡ್ತೇವೆ ಅಂತೇಳಿ ರೈತರಿಗೆ ಭರವಸೆ ಕೊಟ್ಟಿದ್ವು. ಆ ಪ್ರಕಾರ ಒಂದ್ ಮೂರ್ನಾಲ್ಕು ಮಂದಿ ನಾವು ಡೈರೆಕ್ಟರ್ ಅಟ್ರು ಕೂಡುನು, ಕರೀನು, ಮಾತಾಡುನು, ಒಂದ್ ಏನಾರ ಇದಕ್ ಸಮಸ್ಯೆ ಪರಿಹಾರ ಕೊಡೋಣ ಅಂತೇಳಿ ಡಿಸ್ಕಸ್ ಮಾಡಾಕ ಕರೆದು ಅವ್ರು ಬರ್ಲಿಲ್ಲ. ಮತ್ತ ರೈತರ ಹೊಳ್ಳೆ ನಮ್ಮನ್ನ ಕೇಳಿದ್ರು, ಏನ್ ಮಾಡೀರಿ ಹೆಂಗ ಅಂತೇಳಿ. ಇಲ್ಲ ಮತ್ ಹಿಂಗ್ ಸಮಸ್ಯೆ ಆಗೈತಿ, ಅದಕ್ಕ ಕೊಡಾಕ್ ಆಗಿಲ್ಲ ಅಂತ ಹೇಳಿದ್ವಿ ನಾವು. ಹಂಗಾರ ಬರ್ರಿ ನಾವು ಪ್ರೆಸ್ ಮೀಟ್ ಮಾಡ್ತೇವು, ನೀವು ಅದನ್ನ ಬಂದ್ ಹೇಳಿ ಹೋಗ್ರಿ ಅಂದ್ರು. ಆ ಪ್ರಕಾರವಾಗಿ ರೈತರು ಪ್ರೆಸ್ ಮೀಟ್ ಮಾಡತ್ತಿರು. ಮತ್ ಹಿಂಗ್ ಸಮಸ್ಯೆ ಆಗೈತಿ ಬಂದಿಲ್ಲ ಅಂತ ಹೇಳಿ ಇಷ್ಟು.
ಚೇರ್ಮನ್ರು ಸೆಕ್ರೆಟರಿ ಅವರು ಇದ್ದಾಗೂ ನಾವು ಇಲ್ಲಿದ್ದೇವೆ. ಸಂಗ್ ಸಂಗೋಜಿ ಡಾಕ್ಟರ್ ಇದ್ದಾಗ ಹೋದೆವು, ಉಲಾಬ್ ಚರ್ಚ್ ಇದ್ದಾಗ ಹೋದೆವು, ಹಂಚುಮಣಿ ಸಾವುಕಾರ ಇದ್ದಾಗ ಹೋದೆವು. ಆದ್ರೆ ಇಂಥ ಅವ್ಯವಹಾರಗಳು ಆಗಿದ್ದಿಲ್ಲ. ಈಗ ಆಗಿದಾವ. ಈಗ ಯಾಕಾಗಿದಾವ ಅದು ಗೊತ್ತಾಗಿಲ್ಲ ನಮಗೆ. ಏನು ಗೊತ್ತಾಗುಲ್ಲ, ನಾವು ಏನು ಮಾಡ್ತೇವೆ, ರೈತರು ಮೀಟಿಂಗ್ ಬಂದಾಗ ಅಷ್ಟೇ ಬರ್ತೇವೆ, ಉಳಿದಿಕ್ಕೆ ಬರುದಿಲ್ಲ.
ಅಂದ್ರೆ ನಿಮಗೆ ಈ ಈಗ ಆಗಿದ ಘಟನೆ ಏನು ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ.
ಇಲ್ಲಿ ನೀವು ಮೊನ್ನೆ ಬಾಡಿ ಮೀಟಿಂಗ್ ಬಂದಾಗ ಗೊತ್ತು.
ಇಲ್ಲ, ಹಾಂ ಹಾಂ ಬಾಡಿ ಜನರಲ್ ಬಾಡಿ ಮೀಟಿಂಗ್ ಬಂದಾಗ ಗೊತ್ತಾಗಿದೆ.
ಮುಂದೆ ನಿಮ್ದು ಹಿರಿಯರಾಗಿ ಒಬ್ಬ ಹಿಂದಿನ ಹಿರಿಯರಾಗಿ ನಿಮ್ದು ಏನು ಇದೆ ಮುಂದಿನ ಕ್ರಮ?
ಮುಂದಿನ ಕ್ರಮ ಅಂದ್ರೆ ಅವ್ರನ್ನ ತಪ್ಪು ಮಾಡಿ ಅವ್ರನ್ನ ಎಳ್ಸೋದು, ಬೇರೆ ಅವ್ರನ್ನ ಆರಿಸ್ಕೊಂಡು ಬಿಡೋದು.
ಎರಡು ಸಾವಿರದ ಇಪ್ಪತ್ತ್ಮೂರಾಗ ಉಳ್ಳಿದ ಉಳ್ಕೆದ ಅಂಗಡಿ ಮರಾಠ ಮಳಿಗೆನ ಐದು ವರ್ಷ ಬಾಂಡ್ ಮಾಡಿ ಕೊಟ್ಟಾರ. ಇಪ್ಪತ್ತೆಂಟರ ಮಟ ಅದಾವು. ಇದೊಂದು ಅಂಗಡಿ ಖಾಲಿ ಇತ್ತನ ನಮ್ಮ ಹರಾಜು ಮಾಡಿ ಹಾಕಿದ್ವಿ ಅದನ್ನು.
ಏನ್ ಇನ್ನೊಮ್ಮೆ ಹೇಳ್ರಿ.
ತಡ್ರಿ ತಡ್ರಿ. ಎರಡ್ ಸಾವಿರದ ಇಪ್ಪತ್ತೆಂಟರ ಮಟ ಯಾರು ಮಾಡ್ಕೊಟ್ಟಾರು?
ಬಾಂಡ್ ಮಾಡಿಕೊಟ್ಟಾರ. ಇಪ್ಪತ್ತ್ ಮೂರಾಗ ಆಡಳಿತ ಕಮಿಟಿ ಅವರು.
ಯಾರವ್ರು?
ನಾ ಇರಾಕಿಲ್ಲ ಅವಾಗ.
ನೀವು ಇರಾಕೆಲ್ಲ ಯಾಕ? ನೀವು ನಾಲ್ಕು ಫೋಡಾಕ್ ಬರಾಕತ್ತ.
ಅಲ್ಲ ಅಲ್ಲ, ಬಾಂಡ್ ಮ್ಯಾಗ ಎಗ್ರಿಮೆಂಟ್
ನೀವು ಇರಾಕೆಲ್ಲ ಅನ್ಬೇಡ್ರಿ, ಈ ಮಾತು ಸೊಯ್ಕೊಳಕ್ ಹೋಗ್ಬೇಡ್ರಿ. ನಾ ಯಾವಾರ್ದಾಗಿಲ್ಲ ಅಂತ ಹೇಳ್ಬೇಕಾರಿಲ್ಲ.
ಹಾ, ಯಾವಾರ್ದು ಇಲ್ಲ.
ಹಾ, ಅದನ್ನ ಯಾರ್ಯಾರು ಮಾಡಿದಾರ ಅಂತ ಹೇಳ್ರಲ್ಲ.
ಆ ಬಾಂಡ್ ತರಿಸಿ ಗೊತ್ತಾಗತ್ತಲ್ಲ ಅದ್ರಾಗ.
ಬಾಂಡ್ ತರ್ಸ್ರಿ ಅಂದ್ರೆ ಬಾಂಡ್ ಹೇಳ್ತಾ ಸೆಕ್ರೆಟ್ರಿ, ಬಾಂಡ್ ಯಾರ್ಯಾರು ಸಹಿ ಮಾಡಿಕೊಟ್ರು?
ಎಲ್ಲಿ ಬಾಂಡ್ ಮಾಡಿ
ಮತ್ ಇಲ್ದೂರ್ ಹೆಂಗ್ ಕೊಟ್ರಿ?
ಏ ಭೀಮಾ,
ಅವ್ರಿಗೆ ಹೆಂಗ ಸವಾಲ್ ಮಾಡ್ರಿ?
ಏ ಭೀಮಾ, ಏ ಭೀಮಾ, ಏ ಭೀಮಾ, ಒಂದ್ ಮಿನಿಟ್, ಒಂದ್ ನೀವು ಅದನ್ನ ಒಂದ್ ಮಿನಿಟ್, ಒಂದ್ ಮಿನಿಟ್, ಅದನ್ನ ಬಾಂಡ್ ಮಾಡಿ ಕೊಟ್ಟಿದ್ದೀರೋ ಇಲ್ಲ ಮೊದಲು ಹೇಳ.
ನೋಡು, ಹೌದ, ಎದ್ದೆದ್ದ ಡಿಟೇಲ್ ಹೇಳು, ಹೇಳಿ ಬಳಸಬೇಡ.
ಬಾಂಡ್ ಮಾಡಿ ಕೊಟ್ಟಿದ್ದ ನನಗ್ ಗೊತ್ತಿಲ್ರಿ, ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ.
ಹಾ, ಅಲ್ಲ, ಹಾ ಹೇಳ. ಹಾ,
ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ನಾ ಇರಾಕಿಲ್ಲ, ನಾ ಇರಾಕಿಲ್ಲ.
ಏ ಬಿಡ, ನಿನ್ಗೆ ಎಕ್ಸ್ಪೀರಿಯನ್ಸ್ ಅದ.
ಬಾಂಡ ಮಾಡಿ ಕೊಟ್ಟಿದಾರ ಅನ್ನೋದು ಸುದ್ದಿ ಎರಡ್ ಸಾವಿರದ ಇಪ್ಪತ್ತೆಂಟರ ಮಟ ಒಂದ ಅಂಗಡಿ ಖಾಲಿ ಇತ್ತ.
ಹಾ ಹಾ
ಅದ್ರ ಪ್ರಕಾರ ಆಡಳಿತ ಮಂಡಳಿದವ್ರಿಗೆ ಹೇಳಿ ಹರಾಜ್ ಮಾಡಕ್ ಹಚ್ಚಿದ್ವು.
ಹ್ಮ್
ಒಂದ್ ಅಂಗಡಿ ಮಾತ್ರ ಹರಾಜ್ ಮಾಡೈತಿ.
ಹಾ
ಇನ್ ಉಳಿದಿತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ಮಟ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೆಂಟರ ಮಟ ಬಾಂಡ್ ಅದಾವ ಅನ್ನತಾರ.
ನೀನು ನೀನು ತಡಿ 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 ನೀನು ಒಂದ್ ಮಿನಿಟ್, ನೀನು ಈಗೇನು ಒಂದ್ ಅಂಗಡಿ ಬಾಂಡ್ ಮಾಡೋ ಮುಂದೆ ಅದ್ರದ್ದು ಏನೈತೆ ಅನ್ನೋದು ಕೇಳ್ಕೊಂಡೇ ಇಲ್ಲ?
ಆರ ನಮ್ ಸಂಘದಾಗ ಬಾಂಡ್ ಸಿಕ್ಕಲ್ಲ ನಮಗ. ಒಂದ್ ಅಂಗಡಿ ಬಾಂಡ್ ಮಾಡೋಕ್ ಮುಂದ ಎಲ್ಲಾ ನಿರ್ಣಯಗಳು ತಗೊಂಡ್ರು ನಾವು.
ಹಾ
ಆ ಆಜು ಬಾಜು ಅಂಗಡಿದಾರನು ಕೇಳಿದ್ವು, ನಮ್ಮ ಕಡೆ ಎರಡ್ ಸಾವಿರದ ಇಪ್ಪತ್ತೆಂಟರ ಮಟ ಬಾಂಡ್ ಅದಾವಂತ ಅವ್ರು ಹೇಳಿದ್ರು.
ಹಾ ಆಮೇಲೆ ಏನ್ ನೋಡಿಲ್ಲ?
ಆಮೇಲೆ ನಾನು ಒಂದ್ ಒಂದ್ ಬಾಂಡ್ ನೋಡಿದೆನ, ಒಂದ್ ಬಾಂಡ್ ಮಾತ್ರ ನೋಡಿದೆನ,
ಹಾ,
ಏನಂತ ನೋಡಿದಿ?
ಒಂದೈತಿ, ಒಂದೈತಿಲ್ಲ.
ಒಂದ್ ಬಾಂಡ್ ನೋಡಿದೆನ.
ಅದನ್ನ ಏನಂತ ನೋಡಿದಿ? ಅದ ಏನಂತ ಹೋದದನ್ನ ಜನರಿಗೆ ತಿಳಿಲಿಲ್ಲ.
ಆಯ್ತು.
ಅವ್ನು ಹೇಗೆ ಕರ್ಸ್ಯಾನ, ಅವ್ನು ಮುಂದೆ ತಂದು ಹುಡುಕ್ಬೇಕು.
ಏ, ಆಟ ಮಾತಾಡ್ಬೇಡ್ರಿ. ಏ ಪುಟ್ಟ, ಆಟ ಆಟ ಮಾತಾಡ್ಬೇಡ್ರಿ. ತಂದು ಹೋಗ್ಯಾಕ ನೀ ಯಾರ? ತಪ್ಪಿರ ನೀ ಒಯ್ಯಾಕ ಏನ್ ಹಾಕಿತ್ ನಿನಗ? ತಂದು ಹೋಗ್ಯಾಕ ನೀ ಯಾರ? ನನಗ ಅದನ್ನ ಹಚ್ಬೇಡ್ರಿ. ಅವ್ ನೀವು ಓದ್ತಾರೆ ನನ್ನ ಕುರ್ಚೆ ತಂದು ಹೋಗ್ಯಾಕ ನೀವೇನ ನಮ್ಮಲ್ಲಿ ಹಾದಿ ಮೇಲೆ ಬಿಟ್ಟಿದಾವಲ್ರಿ? ನೀವ್ ಯಾಕೆ ಹೋದ್ರಿ ಅವನ? ನಮಗನ್ ಸಂಬಂಧ ಇಲ್ಲ. ತಂದು ಒಗಿತಾನಂತ ಹೆಂಗ ಅನ್ನತ್ತಾರ? ಓದ್ತಾರ ನೀವು ಅಣ್ಣಾರ? ತುಡು ಮಾಡಿದ್ರಿ ನೀವು.
ಸೊಸೈಟಿ ನಿಮ್ದು ಸ್ವಂತ ನಿಮ್ಮ ಆಸ್ತಿ ಅದು. ಸೊಸೈಟಿ ನಿಮ್ದು, ಸೊಸೈಟಿ ನಿಮ್ದು ಒಬ್ಬರದು, ಸೊಸೈಟಿ ನಿಮ್ದು ಒಬ್ಬರದು.
ಬ್ಯಾಡ್ರಿ.
ಸೊಸೈಟಿ ವೈಯಕ್ತಿಕ ಅದನ್ನ ಸೊಸೈಟಿ ನಿಮ್ದು ಅದು, ಸೊಸೈಟಿ ನಿಮ್ದು ಒಬ್ಬರದಲ್ಲ.